ಹೊರಗೆ ದೇಶದಲ್ಲಿ ಕೂಡ. ಹಾಗಾಗಿ ನಾವು ಅದನ್ನು ನಮ್ಮ ಎಲ್ಲ ಪ್ರೈವೇಟ್ ವಾರ್ಡ್ ಬೆಡ್ಗಳಿಗೆ ಅಡಾಪ್ಟ್ ಮಾಡಿಬಿಟ್ಟು ಪೇಷಂಟ್ಗಳಿಗೆ ಉಪಕಾರ ಆಗುವಾಗೆ ನೋಡ್ತಾ ಇದ್ವಿ. ಆಸ್ಪತ್ರೆಯಲ್ಲಿ ಯಾವಾಗಲೂ ಪೇಷಂಟ್ ಸೇಫ್ಟಿ ತುಂಬಾ ಇಂಪಾರ್ಟೆಂಟ್. ಡಾಕ್ಟರ್ ನಾವು ಬರ್ತೀವಿ, ಒಂದು 10 ನಿಮಿಷ ಪೇಷಂಟ್ ಹತ್ರ ಮಾತಾಡಿ ಹೋಗ್ತೀವಿ. ನರ್ಸಸ್ ಆಗಾಗ ಹೋಗ್ತಾರೆ, ಮಾನಿಟರಿಂಗ್ ಮಾಡ್ತಾ ಇರ್ತಾರೆ. ಇದೆಲ್ಲ ಈ ಒಂದು ಡಿವೈಸ್ ಇಂದಾಗಿ ಪೇಷಂಟ್ ನಾವು ಸೇಫ್ ಅಂತ ಹೇಳ್ಕೊಳ್ತೇವೆ. ಯಾಕಂದ್ರೆ ಪ್ರತಿ ವಾರ್ಡ್ ಅಲ್ಲಿ ಕೂಡ ನಮ್ಮದೊಂದು ಡ್ಯಾಶ್ ಬೋರ್ಡ್ ಇದೆ. ಆ ಡ್ಯಾಶ್ ಬೋರ್ಡ್ಗೆ ಪ್ರತಿ ಪೇಷಂಟ್ ಕನೆಕ್ಟ್ ಆಗಿದ್ದಾರೆ. ಎಲ್ಲಿಯಾದ್ರೂ ಒಂದು ಪ್ಯಾರಾಮೀಟರ್ ಚೇಂಜ್ ಆದ ತಕ್ಷಣ ಅಲರ್ಟ್ ಮಾಡ್ತದೆ, ನರ್ಸಸ್ ಕೂಡಲೇ ಆ ಜಾಗಕ್ಕೆ ಹೋಗ್ತಾರೆ. ಹಾಗೆ ಅಂತ ಹೇಳಿದ್ರೆ ಪ್ರತಿಯೊಂದು ಪೇಷಂಟ್ಗೆ ಏನು ಅವರು ಏನಾದರೂ ಹೃದಯದ್ದು ಸಂಬಂಧಪಟ್ಟದ್ದು ಅಥವಾ ರೆಸ್ಪಿರೇಷನ್ ಸಂಬಂಧಪಟ್ಟದ್ದು ಆಗುವ ಮೊದಲೇ ಕೆಲವು ಸೈನ್ಸ್ ಬರ್ತದೆ. ಅವ್ರದ್ದು ಹಾರ್ಟ್ ರೇಟ್ ಮೇಲೆ ಹೋಗೋದಾ ಅಥವಾ ಏನಾದರೂ ಒಂದು ಬ್ರೀದಿಂಗ್ ಏನಾದ್ರು ಪ್ರಾಬ್ಲಮ್ ಇಂದ ಬರೋದಾ, ಅದೆಲ್ಲ ಗೊತ್ತಾಗ್ತದೆ. ಈ ಮಾನಿಟರಿಂಗ್ ಸಿಸ್ಟಮ್ ಇಂದ ಪೇಷಂಟ್ ಯಾವಾಗಲೂ ಬೆಡ್ ಅಲ್ಲಿ ಮಲಗಿರೋದ್ರಿಂದ ಅವ್ರಿಗೆ ಏನೂ ವೈರ್ಗಳಿಲ್ಲ ಆಚೆ ಹಾಕ್ಲಿಕ್ಕೆ. ಅವ್ರು ಜಸ್ಟ್ ಬೆಡ್ ಅಲ್ಲಿ ಮಲಗಿದ್ರೆ ಮಾತ್ರ ಸಾಕು. ಅದೇ ತರ ಅವರು ಹೊರಗೆ ಹೋಗೋದಿದ್ರೆ ಅವ್ರ ಕೈಗೆ ಒಂದು ಸ್ಮಾರ್ಟ್ ವಾಚ್ ತರದೊಂದು ಡಿವೈಸ್ ಹಾಕಿದ್ದೀವಿ. ಆ ಸ್ಮಾರ್ಟ್ ವಾಚ್ ಇಂದ ಅವ್ರು ಎಲ್ಲಿಗೆ ಹೋಗೋದಿದ್ರು ಕೂಡ ಅವ್ರದ್ದು BP, ಇದು ಹಾರ್ಟ್ ರೇಟ್ ಎಲ್ಲ ಮಾನಿಟರ್ ಆಗ್ತಾ ಇರುತ್ತೆ. ಸೊ ಇದೊಂದು ಹೊಸ ಪರಿಕಲ್ಪನೆ, startup. I am very very proud to say that it is a made in India initiative, and that's the reason why we are associated with them, because it's a totally Indian made for Western world. ಇಂದ ಅದೊಂದು ಪ್ರಾಬ್ಲಮ್ ಆಗ್ತಾ ಇತ್ತು. ಆ ಸಂದರ್ಭದಲ್ಲಿ ಈ ಡೋಸಿ ಕಂಪನಿಯವರು ಅವರದೊಂದು ಟೆಕ್ನಾಲಜಿ ತಗೊಂಡು ಬಂದರು. ಈ ಟೆಕ್ನಾಲಜಿಯಲ್ಲಿ ಕೂಡ ನಾವು ಫಸ್ಟ್ ಟ್ರಯಲ್ ನಾವು ಹೇಗೆ ಮಾಡಿದ್ವಿ ಹಾಗೂ ಹೀಗೆ ಫೈನಲ್ ಔಟ್ಕಮ್ ಹೇಗೆ ಬಂದಿದೆ, ತುಂಬಾ ಡಿಫ್ರೆನ್ಸ್ ಇದೆ. ಏನೆಲ್ಲ ನಮಗೆ ಶಾರ್ಟ್ ಫಾಲ್ ಇತ್ತು ಅದನ್ನೆಲ್ಲ ಕರೆಕ್ಟ್ ಮಾಡಿಬಿಟ್ಟು ಈಗ ಅದನ್ನು ತುಂಬಾ ಸಮಯದಿಂದ ನಾವು ಮಾನಿಟರ್ ಮಾಡಿ ಈಗ ಅದರಲ್ಲಿ ಏನು ತೊಂದರೆ ಇಲ್ಲ ಅಂತ ಹೇಳಿದ ಮೇಲೆ ನಾವೀಗ ಡೋಸಿ ಬೆಡ್ಸ್ ಅನ್ನು ಆಕ್ಸೆಪ್ಟ್ ಮಾಡಿದ್ದೀವಿ, ಹಾಕಿದ್ದೀವಿ. ಇನ್ನು ಗ್ರಾಜುವಲಿ ಆಡ್ ಮಾಡ್ತಾ ಬರ್ತಾ ಇದ್ದೀವಿ
50 beds in private ward.
In private ward. ಹೆಚ್ಚಾಗಿ ಇದು ಪ್ರೈವೇಟ್ ವಾರ್ಡ್ಗೆ ನಾವು ಹಾಕ್ತಾ ಇದ್ದೇವೆ. ಆಮೇಲಿಂದ ಗ್ರಾಜುವಲಿ ಬೇರೆ ಬೇರೆ ವಾರ್ಡಿಗೆ ಹಾಕ್ತೇವೆ.
ಈ ಬೆಡ್ಗೆ ಸಪ್ರೇಟ್ ಚಾರ್ಜಸ್ ಏನಾದ್ರು ಇರುತ್ತಾ ಪೇಷಂಟ್ಗೆ?
ಡೋಸಿ ಮಾನಿಟರಿಂಗ್ ಅಂತೇಳಿ ನಾವು ಒಂದು ಚಾರ್ಜ್ ಮಾಡ್ತೀವಿ. ಹಾಗಾಗಿ ಪೇಷಂಟ್ಗೆ ಬೇಕಾದಾಗ ಮಾತ್ರ. ಈಗ ಎಲ್ಲ ಬೆಡ್ಡಿಗೂ ಈ ಎಕ್ವಿಪ್ಮೆಂಟ್ ಫಿಟ್ ಆಗಿದೆ, but wherever the patient is required to be monitored ಅವರಿಗೆ ಮಾತ್ರ ಚಾರ್ಜ್ ಆಗ್ತದೆ.
ಅಂಡ್ ಇದನ್ನು ಹೇಳಿದ್ರೆ ಪ್ರೆಸೆಂಟೇಷನ್ ಅಲ್ಲಿ you can monitor from right from the ambulance at the bed and post at the house.
ಹೌದು, correct. ಹೌದು, ಆಂಬ್ಯುಲೆನ್ಸ್ ಅಲ್ಲಿ ಅಂತ ಹೇಳಿದ್ರೆ ಆಂಬ್ಯುಲೆನ್ಸ್ ಅಲ್ಲಿ ಕೂಡ ಇಂಥದ್ದೊಂದು ಬೆಡ್ ಹಾಕಿದ್ರೆ ಆಂಬ್ಯುಲೆನ್ಸ್ ಇಂದ ಬರುವಾಗ ಕೂಡ ನಮ್ಗೆ ಕನೆಕ್ಟ್ ಆಗ್ತದೆ.
ಈಗ ಇದೆಯಾ?
ಈಗ ಆಂಬ್ಯುಲೆನ್ಸ್ಗೆ ಹಾಕ್ಲಿಲ್ಲ, ಈಗ ಆಂಬ್ಯುಲೆನ್ಸ್ಗೆ ಹಾಕ್ಲಿಲ್ಲ. ಆಂಬ್ಯುಲೆನ್ಸ್ ಅಲ್ಲಿ ಆಂಬ್ಯುಲೆನ್ಸ್ ಇದು ಮಾನಿಟರ್ಸ್ ಇದೆ, ಅದು ಕನೆಕ್ಟ್ ಆಗಿದೆ ನಮ್ಗೆ.
ಇದು ICU use ಆಗುತ್ತಾ?
How about the house?
ಹೌಸ್ ಮಾನಿಟರಿಂಗ್ ಬೇಕಿದ್ರೆ they have to put it in the house. This device has to go with them.
No, it will say the wristwatch.
Wrist watch ಅಲ್ಲಿ ಕೆಲವು parameters are gathered in the wrist watch, some parameters are gathered in this equipment.
No.
You're tech savvy, these questions will not come. So we have required all security certifications, ISO 20001 to 20013, which ensure data privacy, which ensure patient confidentiality. In our cloud, we'll only get patient ID, will not get anything else. And when we integrate, like we are on the road of integration with the hospital, AJ Hospital, HIS and HIMS system, we push all the data to hospital server.
No question of anywhere getting.
No, no.
Patient confidentiality is strictly maintained because, as he rightly said, it is the patient, they have a code. That only, if I am connected to the
Correct.
So when was that?
This is latest version we started,
Year? No.
COVID time only,
COVID time.
COVID time ನಲ್ಲಿ started.
second wave of COVID,
Correct, sir.
So far, how many hospitals you are associated with?
We are currently associated in 200 plus hospitals, including some of the big corporates like Apollo. We are present in more than 15 Apollo, Ramaiah Hospital. We have just, you know, we are present in Rajagiri. I'm just giving some of the names.
In Mangalore?
Mangalore, we are present in SCS. We are present in AJ. So AJ is the first hospital where we have started, and now we are also starting in SCS Hospital, same, the remote patient monitoring in non-ICU.
So far, 2,000 hospitals
200, sir, 200 plus.
200.
covering how many patients now?
Almost more than a lakh of patients.